ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
ನಮಸ್ಕಾರ, ಕರ್ನಾಟಕ ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ತಹಶೀಲ್ದಾರ್ ಆಫೀಸಿನ ಕಚೇರಿ ಮುಂದೆ ಇವತ್ತು ಒಂದು ಪ್ರತಿಭಟನೆ ಮುಷ್ಕರ ನಿರಂತರವಾಗಿ ನಾಲ್ಕು ದಿನಗಳಿಂದ ಪ್ರಾರಂಭವಾಗ್ತಾ ಇದೆ. ಕರ್ನಾಟಕ ಘನ ಸರ್ಕಾರ ಈ ಒಂದು ಪ್ರತಿಭಟನೆಯನ್ನು ಕೇವಲ ಬಾದಾಮಿ ಅಲ್ಲ, ಕರ್ನಾಟಕ ರಾಜ್ಯದಂತ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ಮುಷ್ಕರ. ಇವರ ಉದ್ದೇಶ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಆಡಳಿತ ಅಧಿಕಾರಿಗಳ ಒಂದು ಕೇಂದ್ರ ಒಂದು ಸಂಘದ ವತಿಯಿಂದ ಯಾವ ಉದ್ದೇಶಕ್ಕಂದ್ರೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಯಾಗಿ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡು ಹಂತದ ಅನಿರ್ದಿಷ್ಟವಾಗಿ ಮುಷ್ಕರವನ್ನ ಇಡೀ ರಾಜ್ಯಾದ್ಯಂತ ಕರೆ ಕೊಟ್ಟು ಇವತ್ತಿನ ದಿವಸ ಬದಾಮಿಯಲ್ಲೂ ಸಹ ಎಲ್ಲ ನೌಕರರ ವರ್ಗ ಸಿಬ್ಬಂದಿಗಳು ಇವತ್ತಿನ ದಿವಸ ಮುಷ್ಕರದಲ್ಲಿ. ಏನು ಇದರ ಉದ್ದೇಶ ಅಂತಂದ್ರೆ, ಗ್ರಾಮ ಲೆಕ್ಕಾಧಿಕಾರಿಗಳಂತಂದ್ರೆ ಇವತ್ತಿನ ದಿವಸ ಯಾವುದೇ ಕಂದಾಯ ಇಲಾಖೆಯಲ್ಲಿ ಗ್ರೌಂಡ್ ಲೆವೆಲ್ ವರ್ಕ್ ಮಾಡೋರು ಅವರೇ. ಯಾವ ರೈತರನ್ನ ಮೊದಲನೇದಾಗಿ ಮೊದಲ ಪ್ರಥಮ ಪ್ರಥಮ ವರ್ಗದ ರೈತರನ್ನ ಅಪ್ರೋಚಿಂಗ್ ಮಾಡುವಂತದ್ದು, ಭೇಟಿ ಆಗುವಂತದ್ದು, ಅವ್ರದ್ದು ಯಾವುದೇ ರೀತಿಯಿಂದ ಪಹಣಿ ವಿಚಾರದಲ್ಲಿ ಆಗಿರ್ಬೋದು, ವಾರಸ ಆಗಿರ್ಬೋದು, ವಾ ವಾಟ್ನೆ ಆಗಿರ್ಬೋದು, ಯಾವುದೇ ವಿಚಾರದಲ್ಲಿ ಇವತ್ತಿನ ದಿವಸ ಒಂದೇ ಕೆಲಸ ಅಲ್ಲ ಅವ್ರಿಗೆ. ಮತ್ತ ಅಣೆವರಿ ಮಾಡೋದಾಗ್ಲಿ ಒಂದಲ್ಲ ಎರಡಲ್ಲ ಸಾಕಷ್ಟು. ಅದ್ರ ಜೊತೆಗೆ ಕೇವಲ ಆಫ್ಲೈನ್ ವರ್ಕ್ ಅಲ್ದನೆ ಡಿಜಿಟಲ್ ವರ್ಕ್ ಇವತ್ತಿಂದ ಮ್ಯಾನ್ಯುವಲಿ ಮತ್ತು ಆಫ್ಲೈನ್ ಆಫ್ಲೈನ್ ಆಗಿ ಮಾಡುವಂಥದ್ದು, ಡಿಜಿಟಲ್ ಆಗಿ ಆನ್ಲೈನ್ ಮಾಡುವಂಥದ್ದು ಸಾಕಷ್ಟು ಹೊರೆಯಾಗಿ ಅವ್ರಿಗೆ ಕೆಲಸ ನಿರ್ವಹಣೆ ಮಾಡ್ತಾರೆ. ಆದ್ರೆ ತಲಾಟಿಗಳು ಸಾರ್ವಜನಿಕರಿಗೆ ಏನು ಸಮಸ್ಯೆ ಕಾಡ್ತದೆ ಅಂದ್ರೆ, ಇವತ್ತ ತಲಾಟಿಗಳು ಎಲ್ಲಿ ಸಿಗ್ತಾರೆ? ನಮ್ಮ ಗ್ರಾಮದ ಲೆಕ್ಕಾಧಿಕಾರಿಗಳನ್ನ ಅವ್ರನ್ನ ಹುಡುಕ್ಬೇಕಾಗಿತ್ತು. ಅವ್ರ ಉದ್ದೇಶ ನಮ್ಮನ್ನ ನಾವು ಹುಡುಕಾಡ್ಸ್ಬೇಕನ್ನೋಂಥ ಉದ್ದೇಶ ಅಲ್ಲ, ಅವ್ರಿಗೆ ಸರಿಯಾದ ರೀತಿಯಿಂದ ಮೂಲಭೂತ ಸೌಕರ್ಯ ಇಲ್ಲ. ಒಬ್ಬ ಪ್ರತಿಯೊಂದು ಚಾವಡಿ ಅಂತಿದ್ದು ಹಿಂದ್ಕ, ಆ ಚಾವಡಿಯಲ್ಲಿ ಅವ್ರಿಗೆ ಸರ್ಕಲ್ ಸೆಕ್ಟರ್ ಅಂತ ಹೇಳ್ತಿದ್ವಿ. ಇವತ್ತ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗ್ಲಿ ಅಥವಾ ಸರ್ಕಲ್ ವ್ಯಾಪ್ತಿಯಲ್ಲಿ ಇವತ್ತಿನ ದಿವಸ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಹುಡುಕಾಟ ಯಾಕಾಗಿತ್ತಂದ್ರೆ ಅವ್ರಿಗೆ ಪ್ರತ್ಯೇಕವಾಗಿ ಅವರಿಗೆ ಮೂಲಭೂತ ಸೌಕರ್ಯ ಇಲ್ಲ. ಅವರಿಗೆ ಸರ್ಕಾರದ ಜನಪ್ರತಿನಿಧಿಯಾಗಿ ಕೆಲಸ ಮಾಡೋದಕ್ಕಾಗಿ ಸೇವೆ ಮಾಡೋದಕ್ಕೆ ಅವರು ನಿಗದಿಪಡಿಸಿದಂತ ಯಾವುದೇ ರೀತಿಯಿಂದ ಅವ್ರಿಗೆ ಸ್ಥಳ ಇಲ್ಲ, ಅವ್ರಿಗೆ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇಲ್ಲ. ಗ್ರಾಮ ಲೆಕ್ಕಾಧಿಕಾರಿಗಳನ್ನ ಬಹಳಷ್ಟು ಸರ್ಕಾರ ಕಡೆಗಣಿಸಿದೆ ಅನ್ನುವಂಥ ದೂರದೃಷ್ಟಿ ಇದು ಒಂದೇ ವಿಚಾರದಲ್ಲಿ ಆಗಿರುವಲ್ಲ, ಸಾಕಷ್ಟು ವಿಚಾರಗಳು ಏನೇನು ಸಮಸ್ಯೆ ಅದನ್ನ ಆ ಮುಷ್ಕರದಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು ಮತ್ತು ಆ ಸಂಘದವರನ್ನ ಇವತ್ತು ಅವರಲ್ಲಿ ಮುಷ್ಕರ ಸಭೆಯಲ್ಲಿ ಬಂದೀವಿ. ಅವ್ರು ಏನೇ ಹೇಳ್ತಾರಂತ ಕೇಳೋಣ.
ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಇವರಿಂದ ಎರಡನೇ ಅವಧಿಗೆ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ. ಇದು ಯಶಸ್ವಿ ನಾಲ್ಕನೇ ದಿನ ಇವತ್ತಿಗೆ ಮುಕ್ತಾಯವಾಗಿದೆ. ಇದರಲ್ಲಿ ನಮ್ಮ ಮುಖ್ಯ ಬೇಡಿಕೆಗಳು ಏನಂದರೆ, ನಾವು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆ ಸೃಜನೆ ಆಗಿದ್ದ ಬ್ರಿಟಿಷರ ಕಾಲದಿಂದ. ಆ ಜನಸಂಖ್ಯೆ ಬ್ರಿಟಿಷರ ಕಾಲದಲ್ಲಿ ಇರುವಂಥ ಜನಸಂಖ್ಯೆ, ಆಗಿನ ಪಹಣಿಗಳು, ಆಗಿನ ಕ್ಷೇತ್ರಕ್ಕೆ ಹೊಂದಾಣಿಕೆ ಆದಂಥ ಬ್ರಿಟಿ ಹುದ್ದೆಗಳ ಸೃಜನೆ ಆಗಿದ್ದು ಇನ್ನೂವರೆಗೂ ಹುದ್ದೆಗಳು ಮೇಲ್ ಹೆಚ್ಚಿಗೆ ಆಗಿಲ್ಲ. ಒಂದು ಎಲ್ಲ ದೇಶ ಹೆಚ್ಚಾದು, ರಾಜ್ಯ ಹೆಚ್ಚಾದು, ಜಿಲ್ಲಾ ಹೆಚ್ಚಾದು, ತಾಲೂಕು ಹೆಚ್ಚಾದು, ಹೋಬಳಿ ಹೆಚ್ಚಾದು, ಎಲ್ಲ T P T Z P M L A M P ಸೀಟ್ಗಳು ಸಹಿತ ಹೆಚ್ಚಾದರೂ ಒಂದು ತಲಾಟಿ ಹುದ್ದೆ ಮಾತ್ರ ಹೆಚ್ಚಾಗಿಲ್ಲ ಇಲ್ಲಿವರೆಗೂ ಐವತ್ತು ವರ್ಷದಿಂದ ಅರವತ್ತು ವರ್ಷಗಳಿಂದನೂ. ಆ ಕೆಲಸ ಈಗ ರೆಗ್ಯುಲರ್ ಕೆಲಸನ ಮಾಡಿದರೆ, ನಾವು ಬರೀ ಕೈ ಬರದಲ್ಲಿ ಮಾಡಿದ್ರೆ ಕೆಲಸ ಒಬ್ಬ ಒಂದು ಸಾಸದಲ್ಲಿ ನಾಲ್ಕು ಐದು ಹಳ್ಳಿಗಳು ಬರ್ತಾವೆ. ಒಬ್ಬ ತಲಾಟಿ ಗ್ರಾಮ ಕೆಲ್ ಗ್ರಾಮ ಲೆಕ್ಕಾಧಿಕಾರಿ ಕೆಲಸ ಮಾಡ್ಬೇಕಾದ್ರೆ ಸಹಜವಾಗಿ ನ್ಯಾಚುರಲ್ ಕೆಲಸ ಮಾಡೋದನ್ನು ಐದು ಮಂದಿ ಕೆಲಸ ಮಾಡೋಷ್ಟು ಒಬ್ಬನೇ ತಲಾಟಿ ಕೆಲಸ ಮಾಡ್ತಾ ಇದ್ದಾನೆ ಇವಾಗ. ಅದರಲ್ಲೇ ಈಗ ಆನ್ಲೈನ್ ವರ್ಕ್ ಲೋಡ್ ಕೊಟ್ಟು ಇವಾಗ ನಾವು ಸೇ ಸಕಾಲದಲ್ಲಿ ಯೋಜನೆ ತಂದರು, ಆನ್ಲೈನ್ ವರ್ಕ್ ಹಚ್ಚಿದ್ರು, ಮೊಬೈಲ್ ಆ್ಯಪ್ ಮಾಡಿದರು. ಆ ಸಕಾಲ ಯೋಜನೆದೊಳಗೆ ನಾವು ಕೆಲಸ ಮಾಡ್ತಿದ್ರು ಸಹಿತ ಸಹಿತ ರ್ಯಾಂಕಿಂಗ್ನಲ್ಲಿ ನಮ್ಮನ್ನು ಪ್ರೋಗ್ರೆಸ್ ಕೇಳ್ತಾ ಇದ್ದಾರೆ. ಅದು ರ್ಯಾಂಕಿಂಗ್ನಲ್ಲಿ ಎಷ್ಟು ಎಷ್ಟು ಪ್ರೋಗ್ರೆಸ್ ಕೇಳೋದು? ಐದು ಹತ್ತು ಆ್ಯಪ್ಗಳು ಎಟ್ ಎ ಟೈಮ್ ಪ್ರೋಗ್ರೆಸ್ ಕೇಳ್ತಾರೆ. ತಲಾಟೆಯನ್ನು ಕೃಷ್ಣ ಆಗ್ಲಿಕ್ಕೆ ಸಾಧ್ಯನಾ ಎಲ್ಲ ಕಡೆ ಇರಲಿಕ್ಕೆ? ಇಲ್ಲಿ ಲ್ಯಾಂಡ್ ಬೀಟು ಕೇಳ್ತಾರೆ, ಅಲ್ಲಿ ಆಧಾರ್ ಶೀಲ್ಡಿಗೂ ಕೇಳ್ತಾರೆ, ಇಲ್ಲಿ ಪಾವತಿ ಆಂದೋಲನದಾಗ ಕೇಳ್ತಾರೆ. ತಲಾಟಿ ಒಬ್ಬರಿ ಎಷ್ಟು ಕೆಲಸ ಮಾಡಕ್ಕೆ ಸಾಧ್ಯ ರೀ ತಲಾಟಿ? ಒಬ್ಬ ಕೆಲ ಒಬ್ಬ ತಲಾಟಿ ಎಲ್ಲ ಅವ್ರ ಕೇಸ್ ವರ್ಕರ್ಗಳು ಬೇರೆ ಇರ್ತಾರೆ, ಒಂದೊಂದು ಇಲಾಖೆಗೂ ಒಬ್ಬೊಬ್ಬರು ಮಿನಿಸ್ಟರ್ಗಳು ಇರ್ತಾರೆ, ಒಬ್ಬರು ಸೆಕ್ರೆಟರಿಗಳು ಇರ್ತಾರೆ. ಎಲ್ಲ ರೀತಿಯಿಂದ ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಇಲ್ಲಿ ನಮ್ಮ even D C office, A C office, tahsildar ಆಫೀಸ್ನಲ್ಲಿ ಸಹಿತ ಎಲ್ಲ ವಿಷಯಗಳಿಗೂ ಒಬ್ಬೊಬ್ಬರು ವಿಷಯ ನಿರ್ವಾಹಕರು ಇರ್ತಾರೆ. ಅವ್ರು ಸಪ್ರೇಟ್ ಸಪ್ರೇಟ್ ತಮ್ಮ ತಮ್ಮ ಫೈಲ್ ಅಷ್ಟೇ ಹಿಡ್ಕೊಂಡು ಹೋಗ್ತಾರೆ ಅವರು. ನಾವು ತಲಾಟಿ ಎಲ್ಲ ಮಾಡ್ಬೇಕಾಗಿ ನಾವು ಒಬ್ಬರೇ ಮಾಡ್ಬೇಕು, ಅದು ನಿಭಾಯಿಸೋಕ್ಕಾಗುತ್ತಾ? ಆದ್ದರಿಂದ ನಮಗೇನು ಮೂಲಭೂತ ಸೌಕ ಸೌಕರ್ಯ ಕೊಡಬೇಕು ಅದನ್ನು ಕೊಟ್ಟು ಒದಗಿಸಿ ನೀವು ಆಮೇಲೆ ನಮಗೆ ಕೆಲಸ ಕೇಳ್ರಿ, ರ್ಯಾಂಕಿಂಗ್ ಕೇಳ್ರಿ. ಅಲ್ಲಿವರೆಗೂ ರ್ಯಾಂಕಿಂಗ್ ವ್ಯವಸ್ಥೆ ತೆಗಿಬೇಕು, ನಮ್ಮ ಮೂಲಭೂತ ಸೌಕರ್ಯ ಈಡೇರಿಸಬೇಕು. ಅಲ್ಲಿವರೆಗೂ ನಮ್ದು ಅನಿರ್ದಿಷ್ಟಾವಧಿ ಮುಷ್ಕರ ಸರ್ಕಾರಕ್ಕೆ ಮುಂದುವರಿತದೆ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ರಿಜಿಸ್ಟರ್ಡ್ ತಾಲೂಕು ಘಟಕ ಬಾದಾಮಿ. ನಾವು ಈಗಾಗಲೇ ಎರಡನೇ ಹಂತದ ಒಂದು ಮುಷ್ಕರವನ್ನು ಕೈಗೊಂಡು ಇವತ್ತಿಗೆ ನಾಲ್ಕನೇ ದಿವಸ ಮುಂದುವರೆದಿದೆ. ಈ ರೀತಿ ಇನ್ನು ಮುಂದೆ ನಾವು ಹೋರಾಟವನ್ನು ಮಾಡ್ತಿದ್ದೀವಿ. ನಾನೊಬ್ಬ ಮಾಜಿ ಸೈನಿಕನಾಗಿ ಆ, ಕಳೆದ ಹದಿನೆಂಟು ವರ್ಷ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ, ಆ, ತದನಂತರ ಈ ಒಂದು ಗ್ರಾಮ ಆಡಳಿತಾಧಿಕಾರಿ ಹುದ್ದೆಯಲ್ಲಿ ಆ, ಆಯ್ಕೆಯಾಗಿ ಆ, ಈಗ ಕಳೆದ ಸುಮಾರು ಐದು ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದೀನಿ. ಮಿಲಿಟರಿ ಸೇವೆಯಲ್ಲಿದ್ದಾಗಲೇ ನಾನು ಕುಟುಂಬದ ಜೊತೆ ಜೊತೆ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡಿದ್ದೀನಿ. ಆದರೆ ಇವಾಗ ಇಲ್ಲಿ ಬಂದು ಏನು ಐದು ವರ್ಷದ ಆಗಿದೆ. ಇಲ್ಲಿ ಏನ ಹಬ್ಬ ಹರಿದಿನ ಏನಾದರೂ ನಾವು ಕುಟುಂಬದ ಜೊತೆ ಆ, ಆಚರಣೆ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಒಂದು ದುರದೃಷ್ಟ ಇದೊಂದು. ಯಾಕಂದ್ರೆ ಸೇನೆಯಲ್ಲಿದ್ದು ಒಂದು ಸೂಟಿಗೆ ಬಂದರೆ ಒಂದು ಒಂದು ತಿಂಗಳು ಅಥವಾ ಎರಡು ತಿಂಗಳಂತ ನಾವು ಸೂಟಿಗೆ ಬರ್ತಾ ಇದ್ವಿ. ಆ, ಕುಟುಂಬದ ಜೊತೆ ಒಳ್ಳೆಯ ಒಂದು ವ್ಯವಹಾರ, ಒಳ್ಳೆಯ ಮತ್ತು ಮಾತುಕತೆ ಎಲ್ಲ ಮಾಡ್ಕೊಂಡು ಹೋಗ್ತಿದ್ವಿ. ಖುಷಿ ಖುಷಿಯಾಗಿ ಬಂದು ಖುಷಿ ಖುಷಿಯಾಗಿ ಹೋಗ್ಬಿಡ್ತಿದ್ವಿ. ಈಗ ಇವಾಗ ಈ ಒಂದು ಜಾಬ್ನಲ್ಲಿ ನಮಗೆ ಒಳ್ಳೆ ಒಂದು ಕುಟುಂಬದ ಜೊತೆ ಒಂದು ಸಮಯ ಸಿಗ್ತಾ ಇಲ್ಲ ನಮಗೆ. ಆಮೇಲೆ ಇವಾಗ ಏನ ಅದು ಮೊಬೈಲ್ ಆ್ಯಪ್ಗಳನ್ನ ಬಿಟ್ಟು ಒಂದು ಇಪ್ಪತ್ತೊಂದು ಮೊಬೈಲ್ ಆ್ಯಪ್ಗಳನ್ನ ಬಿಟ್ಟಿದ್ದಾರೆ ಸರ್ ನಮ್ಗೆ ಮಾಡಲಿಕ್ಕೆ. ಅದರೊಳಗೆ ಎಲ್ಲ ಆ್ಯಪ್ಗಳನ್ನು ಒಮ್ಮೆ ಎಟ್ ಎ ಟೈಮ್ ಪ್ರೋಗ್ರೆಸ್ ಕೇಳ್ತಾರೆ ಇವರು. ಇವಾಗ ಒಂದು ಕಳೆದ ಒಂದು ಎರಡು ವರ್ಷದಿಂದ ನಮ್ಗೆ ಒಂದು ನಾಲ್ಕು ಆ್ಯಪ್ ಬಿಟ್ಟರು ಸರ್. ಅದು ಒಂದು ಆಧಾರ್ ಸೀಡಿಂಗು, ಲ್ಯಾಂಡ್ ಬಿಟ್ಟು, ಹಕ್ಕುಪತ್ರದ್ದು, ಬಗರ್ ಹುಕುಮ್ ಅಂತ ನಾಲ್ಕು ಆ್ಯಪ್ಗಳದ್ದು ಒಮ್ಮೆ ಪ್ರೋಗ್ರೆಸ್ ಕೇಳ್ತಿದ್ರು ಇವರು. ಏನಾಯಿತು ಪ್ರೋಗ್ರೆಸ್ ಏನಾಯ್ತು ಅಂತ ಡೈಲಿ ಕೇಳ್ತಿದ್ರು. ನಾವು ಏನು ಮತ್ತು ಒಂದು ಆ್ಯಪ್ನಲ್ಲಿ ನಾವು ಕೆಲಸ ಮಾಡ್ಬೋದು ಒಂದು ದಿವಸ. ಮತ್ತು ನಮ್ಗೆ ಇರೋದು ಏಳು ಏಳು ಹಳ್ಳಿ, ನಾಲ್ಕು ನಾಲ್ಕು ಹಳ್ಳಿ, ಹಿಂಗೆ ಹಳ್ಳಿ ಹಳ್ಳಿಗಳಿದ್ದು ಒಂದು ಹಳ್ಳಿದಷ್ಟೇ ನಾವು ಪ್ರೋಗ್ರೆಸ್ ಮಾಡ್ಬೋದಿತ್ತು. ಇನ್ನೊಂದು ಹಳ್ಳಿದೂ ಪ್ರೋಗ್ರೆಸ್ ಆವತ್ತು ಮತ್ತು ಜೀರೋನೇ ಇರ್ತಿತ್ತು ಅದು. ಹಳ್ಳಿ ಪ್ರೋಗ್ರೆಸ್ ಮಾಡ್ತಾ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ನಮಗೆ. ಆಮೇಲೆ ಇನ್ನೊಂದು ಹೇಳ್ಬೇಕಂತಂದ್ರೆ ಇದು ನಮ್ದು ತಾಂತ್ರಿಕ ಹುದ್ದೆ ಅಂತೂ ಅಲ್ಲ. ಸರ್ಕಾರನೇ ಹೇಳ್ತಿದೆ ಇದು ತಾಂತ್ರಿಕ ಹುದ್ದೆ ಅಲ್ಲ ಅಂತೇಳಿ. ಆದ್ರೆ ತಾಂತ್ರಿಕ ಹುದ್ದೆ ಕೆಲಸ ಎಲ್ಲ ಮಾಡಿಸ್ಕೊತಿದ್ದಾರೆ ಇವರು. ತಾಂತ್ರಿಕ ಹುದ್ದೆ ವೇತನಾರು ಅಟ್ಲೀಸ್ಟ್ ಆದ್ರೆ ನಮಗನ್ನು ಕೊಡಬೇಕಲ್ಲ ಇವರು. ತಾಂತ್ರಿಕ ಹುದ್ದೆದ ವೇತನವನ್ನು ಕೊಡ್ತಾ ಇಲ್ಲ ನಮಗೆ. ಆಮೇಲೆ ಮೂಲಭೂತ ಸೌಕರ್ಯಗಳು ಲ್ಯಾಪ್ಟಾಪ್ ಆಗಲಿ, ಆಮೇಲೆ ಇದು ಕ್ರೋಮ್ ಆಗಲಿ, ಆಮೇಲೆ ಮೊಬೈಲ್ ಆಗಲಿ, ಮೊಬೈಲ್ ಡಾಟಾ ಆಗಲಿ ಏನೂ ನೀಡ್ತಾ ಇಲ್ಲ ಇವರು ನಮಗೆ. ಮತ್ತು ಪ್ರಯಾಣ ಭತ್ಯೆನೂ ಅದು ನಮಗೆ ಕೇವಲ ಐದುನೂರು ರೂಪಾಯಿ ಕೊಡ್ತಾರೆ ಇವರು. ಐದುನೂರು ರೂಪಾಯಿದಲ್ಲಿ ಏನಾಗಲ್ಲ ಸರ್. ಒಬ್ಬರು ಒಂದು ಒಂದು ರೌಂಡ್ ಹಳ್ಳಿಯಲ್ಲಿ ಹೋಗಿ ಬಂದುಬಿಟ್ರೆ ಅದೆಲ್ಲ ಖಾಲಿ ಹೋಗಿಬಿಡುತ್ತೆ. ಇಲ್ಲಾಂದ್ರೆ ಸರಿ ಸುಮಾರು ಒಂದು ನಮ್ಗೆ ಐದು ಸಾವಿರ ರೂಪಾಯಿ ಇರೋದ್ರು ನಮ್ಗೆ ಅದರ ಪರಿಹಾರ ಭತ್ಯೆನ ನಮಗೆ ನೀಡ್ಬೇಕಂತ ಈ ಒಂದು ಮುಷ್ಕರದಲ್ಲಿ ನಾವು ವಿನಂತಿ ಮಾ ಸರ್ಕಾರದಲ್ಲಿ ವಿನಂತಿ ಮಾಡ್ಕೋತೀವಿ ಸರ್. ಇಷ್ಟೇ ನಾನು ಮಾತು ಮಾತು ಮುಗಿಸ್ತೇನೆ.
ಇಲ್ಲಿವರೆಗೆ ಮುಷ್ಕರದಲ್ಲಿ ತೊಡಗಿರುವಂತ ಗ್ರಾಮ ಲೆಕ್ಕಾಧಿಕಾರಿಗಳು ತಮಗೆ ಆಗ್ತಕ್ಕಂತ ನೋವು ನಲಿವುಗಳ ಜೊತೆಯೊಂದಿಗೆ ನಮ್ಮ ಸರ್ಕಾರದ ಸೇವೆಯಲ್ಲಿ ಜನಸಾಮಾನ್ಯರು ಮತ್ತು ಅತ್ಯಂತ ನಿಕಟ ಸಂಬಂಧ ಹೊಂದಿರುವಂತ ರೈತರ ಜೊತೆ ನಾವು ಅತ್ಯಂತ ವೇಗದಲ್ಲಿ ನಾವು ಕೆಲಸ ಮಾಡಬೇಕು ಅನ್ನುವಂಥ ದೂರದೃಷ್ಟಿಯಿಂದ ಸರ್ಕಾರ ಇವತ್ತಿನ ದಿವಸ I A S ಆಫೀಸರ್ಗಳು ಕುತ್ಕೊಂಡು ಎಲ್ಲೇ ಕುತ್ಕೊಂಡು ಏನೋ ಕುತ್ಕೊಂಡು ಆ್ಯಪ್ಗಳನ್ನು ರಿಲೀಸ್ ಮಾಡಿದ್ರಲ್ಲ, ಅಲ್ಲಿ ವಾಸ್ತವತೆಯಿಂದ ಯಾವ ರೀತಿ ನಮ್ಮಲ್ಲಿ ಆ ಸ್ಥಳೀಯವಾಗಿ ಏನೋ ಸರ್ವರ್ ಬರ್ತೈತೋ ಬಿಡ್ತೈತೋ ಅನ್ನೋದು ಯಾವುದೋ ಆಲೋಚನೆ ಮಾಡದಂತ ಇವತ್ತಿನ ದಿವಸ ಸಮಸ್ಯೆಗಳನ್ನ ರೈತರ ಮಧ್ಯದಲ್ಲಿ ಎದುರಿಸುತ್ತಿರುವವರು ನಿಜವಾಗ್ಲೂ ಗ್ರೌಂಡ್ ಲೆವೆಲ್ ಅಲ್ಲಿ ರೈತರ ಜೊತೆ ಸಂಪರ್ಕ ಇರೋರು ಆಡಳಿತ ವರ್ಗದ ವಿಶೇಷ ಅಂತ ಹೇಳ್ಬೇಕಂದ್ರೆ ಅದು ಗ್ರಾಮ ಲೆಕ್ಕಾಧಿಕಾರಿಗಳು. ಇವತ್ತಿನ ದಿವಸ ಅವ್ರಿಗೆ ಕುತ್ಕೊಂಡ್ ಕೆಲಸ ಮಾಡಕ್ಕ ಘನ ಸರ್ಕಾರ ಇವತ್ತಿನ ದಿವಸ ಅವ್ರಿಗೆ ಒಂದು ಒಂದು ಪ್ರತ್ಯೇಕವಾದಂತ ಅವ್ರ ಜವಾಬ್ದಾರಿ ಕುತ್ಕೊಂಡ್ ಕೆಲಸ ಮಾಡಕ್ಕ ಅಡ್ರೆಸ್ಗೆ ಒಂದು ಕೆಲಸ ಅವ್ರಿಗೆ ರೂಮ್ ಇಲ್ಲ, ಅವ್ರಿಗೊಂದು ಆಫೀಸ್ ಅನ್ನೋದು ಕಚೇರಿ ಇಲ್ಲ. ಕಂದಾಯ ಇಲಾಖೆ ಸಚಿವರೇ, ಸನ್ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದೊಂಚೂರು ಬದಾಮಿ ತಮ್ಮ ಮತಕ್ಷೇತ್ರ ಇದೊಂದು ಮಾಡೆಲ್ ಮಾಡಿ ಬದಾಮಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳಿಗೂ ಪ್ರತ್ಯೇಕವಾದಂತ ಮೂಲಭೂತ ಸೌಕರ್ಯ ಕೊಡೋದಾಗಲಿ. ಇವತ್ತಿನ ದಿವಸ ಮಹಿಳಾ ಮಹಿಳಾ ವಿಲೇಜ್ ಅಕೌಂಟೆಂಟ್ ಹೇಳಿದ್ರು, ಅವ್ರನ್ನ ಹೆಂಡ್ರು ಮಕ್ಕಳು ಇವತ್ತಿನ ದಿವಸ ಎತ್ಕೊಂಡ್ರು ಆನ್ ವರ್ಕಿಂಗ್ ಡೇ ಇವತ್ತು ಬೆಳಗ್ಗೆ ಹತ್ತರಿಂದ ಐದು ಗಂಟೆ ಬಿಟ್ಟು ಅದಕ್ಕಿಂತ ಎಡಿಷನಲ್ ಆಗಿ ಸರ್ಕಾರದ ರೈತರ ಪರವಾಗಿ ಕೆಲಸ ಮಾಡಿದ್ರೆ ಇವತ್ತಿನ ದಿವಸ ಅವ್ರ ಕುಟುಂಬದ ಪರಿಸ್ಥಿತಿ ಏನೋದನ್ನು ಒಂದ್ ಚಿತ್ತ ಎತ್ತೆಚ್ಚು ನೋಡ್ಕೋಬೇಕಾಗುತ್ತೆ. ಕಂದಾಯ ಸಚಿವರೇ, ತಾವು ವಿಚಾರ ಮಾಡ್ಬೇಕು. ಇವತ್ತು ಬಹಳ ಬಹಳ ಕೆಟ್ಟ ವಿಷಯ, ಬೈಲ ಬೈಲ ಶೌಚಾಲಯದಿಂದ ಮುಕ್ತಗೊಳ್ಳಲಿ ಭಾರತ ಅಂತ ಹೇಳುವಂತ ಸಂದರ್ಭದಲ್ಲಿ ಇವತ್ತಿನ ದಿವಸ ಕಂದಾಯ ಇಲಾಖೆಯಲ್ಲಿ ಸಾರ್ವಜನಿಕರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಇವತ್ತಿನ ದಿವಸ ಶೌಚಾಲಯದ ವ್ಯವಸ್ಥೆ ಇಲ್ಲ. ಇದು ಬಹಳ ದೊಡ್ಡ ದುರಂತ. ಈ ಕ ಕಂದಾಯ ಇಲಾಖೆಯಲ್ಲಿ ಕಚೇರಿಯಲ್ಲಿ ಇವತ್ತಿನ ದಿವಸ ಶೌಚಾಲಯ ಇಲ್ಲ ಅನ್ನೋದು ಇದು ಬಹಳ ಸರ್ಕಾರನೇ ಇವತ್ತು ನಾಚಿಕೆ ಪಡುವಂತ ವಿಷಯ. ತತ್ಕ್ಷಣವಾಗಿ ಇವರ ಒಂದು ಕೂಗು, ಇವರ ಒಂದು ಧ್ವನಿ, ಇವರ ಒಂದು ಹೋರಾಟಕ್ಕೆ ಮಾನ್ಯತೆ ನೀಡಿ ಅವರಿಗೆ ಮೂಲಭೂತ ಸೌಕರ್ಯ, ಮೊಬೈಲ್ಗಳನ್ನ ಸರಿಯಾದ ರೀತಿಯಿಂದ ಕೊಡುವಂತಾಗಿರ್ಬೋದು, ಡೇಟಾವನ್ನು ಕಲ್ಪಿಸುವಂತದ್ದಾಗಿರ್ಬೋದು, ಸರಿಯಾದ ರೀತಿಯಿಂದ ಟೆಕ್ನಾಲಜಿ ಉಪಯೋಗ ಮಾಡ್ತಕ್ಕಂಥ ಸರ್ವರ್ನ ಕೊಟ್ಟು ಅವರಿಗೆ ಜನಸಂಪರ್ಕದಲ್ಲಿರ್ತಕ್ಕಂಥ ರೈತರ ಕೆಲಸವನ್ನ ತತ್ಕ್ಷಣವಾಗಿ ಒದಗಿಸಿಕೊಟ್ಟು ಕೆಲಸ ಮಾಡೋದಕ್ಕೆ ಅಣಿ ಮಾಡಿಕೊಟ್ಟದಲ್ಲಿ ಕರ್ನಾಟಕ ಸರ್ಕಾರ ಹೆಮ್ಮೆ ಪಡುವಂತದ್ದು ಹೇಳ್ತಾ ಇದೆ. ಅದಕ್ಕೆ ಈ ವಾಹಿನಿ ನಿರಂತರವಾಗಿ ನಿಮ್ಮನ್ನ ಬಿಡಲ್ಲ. ಇವರು ಮುಷ್ಕರ ಬಿಟ್ಟರೆ ಈ ವಾಹಿನಿ ನಿರಂತರವಾಗಿ ಅವರ ಪರವಾಗಿ ಸೇವೆ ಮಾಡಲಿಸಿದ್ದೆ. ಚಾಣಕ್ಯ ನ್ಯೂಸ್ ಸುದ್ದಿಗಳೊಂದಿಗೆ ನಾನು ಮುತ್ತನ ರೂಪ.